ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಮಳೆ ರಜಾ ಕಡಮೆ ಅಪ್ಪಗಂದಳಿ ತೋಟಕ್ಕಿಳ್ದದು. ಬನ್ನಿ, ಈ ವರ್ಷ ನಾ ಮಳೆಕಾಲದ ಕತೆ ಹೇಳಿ ಗುಣ ಇದ್ದೋಳಿ. ಇಡೀ ರೋಗ. ಎರಡು ಮೂರು ಸರ್ತಿ ಮದ್ದು ಬಿಟ್ಟು ಅದಿದ ಪ್ರತಿ ಬುಡಲ್ಲಿ ಇದ್ದಿದೆ ಹಿಂಗೆ ಬಿಕ್ಕೊಂಡು. ಬನ್ನಿ, ಇತ್ಲಾಗೆ ಬನ್ನಿ, ಇದ ಇಲ್ಲೆಲ್ಲ ನೋಡಿ ಅವಸ್ಥೆ. ನೋಡಿ, ಇದು ಕಾಣ್ತಲ್ಲದ, ಈ ಸಣ್ಣ ಕ್ಯಾಮರಲ್ಲಿ ತೆಗೆದರೂ ಕಾಣದು. ದೊಡ್ಡ ದೊಡ್ಡ ಅಡಕೆ ಪೂರಾ ಬಿದ್ದೊಂಡಿದ್ದು. ಸುಮಾರೆಲ್ಲ ಎಳತ್ತೆಳತ್ತ ಅಡಕೆ ಕೊಳಕಡೆ ಪೂರಾ ಗಂಡಿ ಬೆಳ್ಳಕ್ಕೆ ಬಿಟ್ಟೆ. ರಜ ರಜಾ ದೊಡ್ಡ ಇಪ್ಪದಲ್ಲಿ ಕರ್ಗೋಟಿಕ್ಕಿ ರಜಾ. ಕಟ್ಟಿಗೆ ವಯಸ್ಸಾಗಡದೋಳಿ. ಎಂತರ ಮಾಡೋದು? ಎನ್ನದಪ್ಪ ಅಂತಲ್ಲ, ಊರಿಡೀ ಇದೇ ಕತೆ. ಎಲ್ಲ ಒತ್ತರೆಗೆ. ಆದರೆ ಕೆಲವು ಜನಕ್ಕೆ ರೋಗ ಬಂದಿಲ್ಲ ಅಡಕ್ಕೆಗೆ ಜನಂಗಲ್ಲಪ್ಪ. ಅದು ಸುರುವಿಗೆ ಗ್ರಹಿಸಿದ್ದು ಒಳ್ಳೆ ಫಸಲಿದ್ದು ಹೇಳಿ. ಫಸಲೊಳ್ಳೆದಿದ್ದು, ಕೈಗೆ ಬಂದದ್ದು ಬಾಯಿಗಿಲ್ಲ ಹೇಳಿ. ಇನ್ನು ರಜೆ ಹಿಂಗೆ ಸಣ್ಣ ಸಣ್ಣ ಇಪ್ಪದರಲ್ಲ, ಅತ್ಲಾಗಿ ಗಂಡಿಗೆ ಬೆಳ್ಳಕ್ಕೆ ಬಿಡುದು ರೋಗ ಹರಡುತ್ತಕ್ಕೆ. ದೊಡ್ಡ ದೊಡ್ಡದರ ರಜೆ ರಜಾ ಹೆರ್ಕೊಂಡು ಹೋಗ್ಬೋದು. ಹಾಗೆ ತೋಟಲ್ಲಿ ಬಿಡ್ಲೆ ಮನಸ್ಸು ಬತ್ತ. ಒಂದೊಂದರ ಬುಡಲ್ಲಿ ಇದೆ, ಒಂದೊಂದು ಹೆಡೆಗಿದೆ, ಎಲ್ಲೆಲ್ಲ ಇದ್ದಿದ. ಅದೆಲ್ಲ ಬೇಡ, ಇನ್ನು ಹೆರ್ಕಲಿಲ್ಲ ಇದು. ಒಳ್ಳೊಳ್ಳೆ ಹೇಗೆ ಉದಿದೆ, ಇಲ್ಲೆಲ್ಲ ನೋಡಿದ ಪೂರ. ಇದೆಲ್ಲೆಲ್ಲ ಎಂತ ಸಿಕ್ಕ ಹೆರ್ಕಿದರೆ ಗಂಡಿಗೆ ಬಿಡತ್ತಾರೆ, ಮತ್ತಿದ ರೋಗ ಹೆಚ್ಚಕ್ಕು. ಒತ್ತರೆಗೆ ಹೇಗೆ ಹೇಳಿದರೆ, ಈ ಕಲ್ಯಾಣ ಮಂಟಪಲ್ಲಿ ದಿಬ್ಬಣ ಎದುರುಗೊಂಬದೋಳಿಲ್ಯೋ, ಆ ದಿಬ್ಬಣ ಎದುರಮ್ಮ ಹಿಂಗೆ ಹೊದಳೆಲ್ಲ ಹಿಡ್ಕುತ್ತಾವಿದ. ಅವು ಹೋಗಿ ಆದವಂತ ಇಡೀ ಬಿಕ್ಕೊಂಡಿತ್ತು ಹೊದಳು. ಹಾಗೇ ಬಿದ್ದೊಂಡಿದ್ದಿದರಲ್ಲಿ ಇದೆ. ತಲೆ ವಿಷಯ ಅವತ್ತದ. ನಿಂಗೋಗೆ ತಲೆ ಬಿಸಿ ಅಪ್ಪಲೇ ನಾನು ಹೇಳೋದಲ್ಲ. ಹೇಳಿದರೆ ಈ ಕೃಷಿಗೆ ಹೇಳ್ತಮ ಖುಷಿಯು ಬೇಜಾರು ಎಲ್ಲವನ್ನುದೇ ನಾವು ಜೀರ್ಣವೇ ಮಾಡಕ್ಕಷ್ಟೇ, ಅನುಭವಿಸಿ ಆಯಕ್ಕಷ್ಟೇ. ಇಲ್ಲಿ ಒಂದೊಂದರಿ ಖುಷಿ, ಒಂದೊಂದರಿ ಬೇಜಾರು, ಕದರ ತೋರ್ಸಲಿಲ್ಲ. ಒಂದು ಅಡಕ್ಕೆ ಉದಿರಿಯೋದಲ್ಲಿ ಉಣ್ಣದ್ದೆ ಕೂಪದ, ಮಾತಾಡದ್ದೆ ಕೂಪದ. ಹಿಂಗೆಲ್ಲ ಸುಮಾರು ಸಮಯ ಆಯ್ತು ಕಾಣದೆ. ರಜಾ ಪಟ್ಟಂಗ ಹೊಡವ ಹೇಳಿ ಈ ತೋಟಲ್ಲಿ ಅಡಕೆ ಎಷ್ಟು ಹೇಗೆ ಉದುರಿದ್ದೋಳಿ ನೋಡಿ ಒಪ್ಪದೆ. ಓ, ಇಲ್ಲಿಗೆ ಹೋಪ ಬನ್ನಿ.
ಈಗ ನಾಲ್ಕು ಅಡಕೆ ಮರ ಬುಡಕ್ಕೆ ಹೋಗುವಾಗ ಒಂದು ಬಾಲ್ದಿ ರೆಡಿ ಆತಿದ. ಫುಲ್ಲು ರೋಗವೇ. ಬನ್ನಿ, ಇದ ಇಲ್ಲೆಲ್ಲ ಇದ್ದೀರಿ ಬಿದ್ದೋಡು. ಒಳ್ಳೆ ಅಡಕೆ, ದೊಡ್ಡ ದೊಡ್ಡ ಹಣ್ಣಪ್ಪಲಾಯಿ. ದಿನಾಗಲೂ ಹೆರ್ಕಿ ಸುಮಾರು ಗಂಡಿಗೆ ಬಿಟ್ಟೆಪ್ಪ. ಇನ್ನು ದೊಡ್ಡ ದೊಡ್ಡದರ ಹಾಗೆ ಗಂಡಿಗೆ ಬಿಟ್ಟರೆ ಅಸಲ. ಇದರಲ್ಲಿ ರಜಾ ಏನಾದ್ರು ಸಿಕ್ಕು ಈಗ. ಇದು ಹಣ್ಣಡಕ್ಕೆ, ಇದು ಲಾಯ್ಕ್ ಅಡಕೆ. ಇದು ಹಣ್ಣಪ್ಪಲಾಗಿ ಉಂಡಿದ್ದ ಅಡಕೆ. ಅಂಬಗ ಕಾಟು ತೆಗುವಾಗ ರಜ ರಜ ಒಟ್ಟಿಗೆ ರಾಶಿ ಹಾಕಿ ಮಡಗಿದ್ದು. ಬಾಲ್ದಿ ತೆಕ್ಕೊಂಡೇ ಬಪ್ಪಲೆ ಕಷ್ಟ ಆಗುತ್ತೋಳು. ರಾಶಿ ಹಾಕಿದರೆ ಇನ್ನು ಹಿಂಗೆ ಹೆರ್ಕೊಂಡು ಹೋಗೋದು. ಎರಡನೇ ಹೆರ್ಕಿ ರಾಶಿ ಹಾಕೋದು, ಸಣ್ಣ ಸಣ್ಣದರ ಗಂಡಿಗೆ ಬಿಡೋದು, ದೊಡ್ಡ ದೊಡ್ಡದರ ಉಳಿಸ್ಕೊಂಬೋದು. ದಿನಕ್ಕೆ 8-10 ಬಾಲ್ದಿ ಸಿಕ್ಕುತ್ತು. ಪ್ರತಿ ಬುಡಲಿ ಇದ್ದು ಅಡಕೆ. ಎಂತ ಮಾಡೋದು? ಇದು ನೋಡಿ, ಎಲ್ಲ ಹಣ್ಣಪ್ಪಲಾದ ಅಡಕೆ ಹೇಳಿ. ರೋಗ ಬಂದರೆ ಹೋತು ಹೀಗೆ. ಎಲ್ಲ ಅಡಕೆ ನಮಗೆ ಸಿಕ್ಕಿದೆ ಮಾತ್ರ ಈ ಅಡಕೆ ಕತೆ. ಅದಲ್ಲಿ ನಾಶ ನಷ್ಟ ಹೇಳಿ ಎಂತ ಅರ್ಜಿ ಕೊಟ್ಟರು ನಮಗೆಂತ ವ್ಯವಸ್ಥೆ ಇಲ್ಲ ಅದರಲ್ಲಿ. ಇದೆಲ್ಲ ಕಾಡು ತೆಗೆಯುವಾಗ ಹೆರ್ಕಿ ಹಾಕಿದ್ದು ದೊಡ್ಡ ದೊಡ್ಡ ಅಡಕೆ. ಇದರಲ್ಲಿ ಕರ್ಗೋಟು ಸಿಕ್ಕುದು. ಎನ್ನ ತೋಟಲ್ಲಿಪ್ಪ ಅಡಕೆ 95 ಅಡಕೆ ಇದ್ದರೆ 1 ಕಿಲೋ ಆಯ್ತು. ಕೆಲವುದಕ್ಕೆ 110, 115, 120 ಎಲ್ಲ ಬೇಕಾಗುತ್ತು. 90, 100ರಿಂದ ಹೆಚ್ಚಿಗೆ ಅಡಕೆ ಬೇಡಲೇ ಬೇಡ 1 ಕಿಲೋ ಹಾಕಿದ್ರೆ ಎನ್ನ ತೋಟಲ್ಲಿಪ್ಪ ಅಡಕೆ. ಅಂಬಗ 1 ಕಿಲೋ ಹಾಕಿದ್ರೆ 100 ಅಡಕೆ ಇದ್ದರೆ 1 ಕಿಲೋ ಆತು, 500 ರೂಪಾಯಿ ಸಿಕ್ಕುದು. ಅಂಬಗ ಇದ್ದುದೇ ಚೊಲ್ಲಿದರೆ ಇದಕ್ಕೆ ರೇಟ್ ಇದ್ದು 90, 100, 150ವರೆಗೆ ಹೋತು ಕರ್ಗೋಟು ಹೇಳ್ತಾ ಇದ್ದ. ಅದು ಒಳ್ಳೆ ಅಡಕೆ 10 ಕಿಲೋ ಇದ್ದರೆ 1 ಕಿಲೋ ಕರ್ಗೋಟಕ್ಕಷ್ಟೇ. 1 ಕಿಲೋ ಕರ್ಗೋಟು ಸಿಕ್ಕಿತೊಳಿ ಆದರೆ 10 ಕಿಲೋ ಒಳ್ಳೆ ಅಡಕೆ ಹೋದ ಹಂಗೆ. 10 ಕಿಲೋ ಹೋದರೆ 500 ರೂಪಾಯಿ ಹಂಗೆ 5,000 ರೂಪಾಯಿ ಹೋಯ್ತು. 5,000 ರೂಪಾಯಿ ಹೋಪಾಗ ನಮಗೆ 140 ರೂಪಾಯಿ, 140 ಕರ್ಗೋಟಿಗೆ 140 ಸಿಕ್ಕುದು. ನಾವು 100 ರೂಪಾಯಿ ಸಿಕ್ಕುದು. 5,000 ಸಿಕ್ಕುತ್ತಲ್ಲಿ 100 ರೂಪಾಯಿ ಸಿಕ್ಕಿದರೆ ಬಾಕಿ 4,900ಗೆ ಎಲ್ಲಿಗೆ ಹೋಗೋದು? ಆಳುಗೋಕೆ ಕೊಡುವ ಮಜೂರಿ ಕೊಡಬೇಕು, ಮದ್ದು ಬಿಡುವಕ್ಕೆ ಕೊಡುವ ಮಜೂರಿ ಕೊಡಬೇಕು, ತೋಟದ ಕೃಷಿ ಕೆಲಸಾವಳಿ ಮಾಡಬೇಕು, ನೀರು ಬಿಡಬೇಕು, ಕರೆಂಟ್ ಬಿಲ್ಲು ಕಟ್ಟಬೇಕು. ಇದಲ್ಲೆಲ್ಲ ಪೂರೈಸುಗಾಳಿ ಖಂಡಿತ ಕೊರಳಿಂಗೆ ಬಳ್ಳಿ ತಗೊಳಕ್ಕೆ. ನಮಗ ಒಂದು 100 ಗಂಡಿ ಆಗ್ತಾ ಒಂದು 5 ಗಂಡಿ ಹೋದರೆ ಅವಂಗೂ ನಷ್ಟ ನಷ್ಟವೇ. ಆದರೆ ಅವಂಗೆ ಕೊರಳಿಂಗೆ ಬಳ್ಳಿ ತಕ್ಕೊಳ್ತ ಸ್ಥಿತಿ ಬಾರ. ಒಂದು 2 ಗಂಡಿ ಅಪ್ಪ ಅವಂಗೆ 2 ಗಂಡಿ ಉದಿರಿ ಎಂತಾಕು? ಅವಂಗೆ ತಿಂಬಲ ಎಂತ ಇದ್ದು? ಎಂತ ಇಲ್ಲ. ಗೌರ್ಮೆಂಟ್ ಎಂತ ಇದಕ್ಕೆ ನಮಗೆ ಸಹಾಯ ಎಂತ ಇಲ್ಲ. ಕೊಳೆ ರೋಗದಿದ್ದು, ಅಡಕೆ ಮರ ಮುರಿದ ಇದ್ದು ಹೇಳ್ತಾ ಇಲ್ಲ, ನಮಗೆ ಸಿಕ್ಕಾಳಿ. ಸಿಕ್ಕಿದರೆ ಒಂದು 10,000 ರೂಪಾಯಿ, ಒಂದು 5 ಲಕ್ಷ ಆಯಕದಲ್ಲಿ 10,000 ನಮ್ಮ ಅಲ್ಲ ಮ್ಯಾನೇಜ್ ಮಾಡ್ತಾ ಹೆಂಗೆ? ಭಾರಿ ಕಷ್ಟ ಇದ್ದು ಇದ. ಇದೆಲ್ಲ ನೋಡ್ಲಾಗ ನೋಡಿದರೆ ಬೇಜಾರಾಗುತ್ತೆ. ಆದರೆ ದಿನಕ್ಕೊಂದು ಅರ್ಧ ಗಂಟೆ ಹಿಂಗೆ ಮಾತಾಡಿದರೆ ಒಂದು ಖುಷಿ ಆಗುತ್ತು, ನಿಂಗಳೆಲ್ಲ ಕಂಡು ಮಾತಾಡಿದರೆ.
ಮಳೆಗಾಲಲ್ಲಿ ಅಡಕ್ಕೆ ರೋಗ ಬಂದ್ರೆ ಎಷ್ಟು ಉದುರಿದ್ದೇಳಿ ಎಣಸಲಡಿಯ ನೋಡಿ. ಕಳೆದ ವರ್ಷ ಆರು ರೋಗ ಬಂದಿಕ್ಕಿದೆ, ಒಂಚೂರಾದರೂ ಸಿಕ್ಕಿತ್ತು. ಈ ವರ್ಷ ಅಂತೂ ಇಲ್ಲ ನೋಡಿ.
ರೋಗದ ಅಡಕೆ ಹೆರ್ಕೊಟ್ಟು ಹಿಂಗೆ ರಜ ರಜ ಕಸವಿನೆಲ್ಲ ಅಲ್ಲೆಲ್ಲ ಅಂಬಂಬಳೆ ಕೂಡಿ ಕ್ಲೀನ್ ಮಾಡಿ ಉಂಟ್ರೆ ತೋಟ ಹತ್ತಿರ ಆಗುತ್ತೆ. ಮತ್ತೆಂತರ ಮಾಡೋದು? ಇಲ್ಲಿ ಸುಮಾರು ಅಡಕೆ ತಾರ ಮಾರ ಮುರಿದು ಬಿದ್ದತ್ತೆ ಎಲ್ಲ ಹೌದು. ಎಲ್ಲ ಅಂಬಂಬಳೆ ಕೊಚ್ಚಿ ಮಡಿಯಲೆ ತೋಟ ಕ್ಲೀನ್ ಇರ್ತೋಳಿ. ಬಾ, ಇದರ ಬುಡಲ್ಲಿ ನೋಡಿ ಎಷ್ಟಿದ್ದೋಳಿ. ಸಣ್ಣ ಸಸಿ ಇಲ್ಲ, ಫುಲ್ ಇತ್ತಿದೆ ಅಡಕೆ ಎಲ್ಲ ಇದ್ದಿದೆ ಬುಡಲ್ಲಿ. ಸಣ್ಣ ಸಣ್ಣ ಅಡಕೆಲ್ಲ ಕೊಳದು ಹೋತು, ದೊಡ್ಡ ದೊಡ್ಡದು ಇದ್ದು ಅದರ ರಜೆ ಹಿರ್ಕೋದಷ್ಟೇ. ಸಣ್ಣ ಸಣ್ಣ ಎಳತ್ತಿದಲ್ಲ ಅಂಬಗಳೇ ಗಂಡಿಗೆ ಬಿಡಲಿದ್ದು, ಇಲ್ಲದ್ರೆ ರೋಗ ಬತ್ತು ಬರ್ತದೆ. ಇದರ ತೆಗೆದಿಲ್ಲ ಆದರೆ ಇದರಿಂದಲೇ ರೋಗ ಉಲ್ಬಣಿಸುಗೊಳಿ. ಇದು ಕೊಳದಪ್ಪ ಕ್ರಿಮಿ ಇಲ್ಲಿಂದಲೇ ಗಾಳಿಲಿ ಮೇಗೆ ಹೊಪ್ಪದು. ಮಗ ಮದ್ದು ಬಿಡೋಕೆ ಚೂರು ಈ ಅಡಕೆಗೂ ಮದ್ದು ಬಿಟ್ಟೊಳಿಕ್ಕಿಲ್ಲದಿದ್ದರೆ ಕಂಟ್ರೋಲ್ ಆಗುತ್ತಿಲ್ಲ ಬೇಗ.
ಹಣ್ಣಪ್ಪಲ ಆದ ಅಡಕ್ಕೆಲ್ಲ ಬೀಳ್ತಾ ಇತ್ತು. ನೋಡಿ, ಎಲ್ಲದರಲ್ಲಿ ಇದ್ದು ಬಾಚಿ ಹಾಕುತ್ತಾರೆ ಎಷ್ಟದೇ ಇದ್ದು. ಈ ಅಡಕೆಲಿ ಎಂತ ಸಿಕ್ಕ, ಆದರೆ ಇದೆಲ್ಲ ಬಾಚಿಕೊಂಡೋಗಿ ಗಂಡಿಗೆ ಇಡ್ಕಕ್ಕಷ್ಟೇ. ಇಲ್ಲದಿದ್ದರೆ ರೋಗ ಪ್ರತಿ ಮರದ ಬುಡಲ್ಲಿ ಹಿಂಗೆ ಹೇಳಿ ಎಂತೆಲ್ಲ ಮಾಡೋದು. ಮದ್ದು ಬಿಟ್ಟಿದ್ಯಾ? ಮದ್ದು ಬಿಟ್ಟಿದೆ. ಎಷ್ಟು ಸರ್ತಿ ಬಿಡುದು? ಅಂಬ ಕೆಲಸದ ಬಿಟ್ಟದ್ದು ಸರಿಯಲ್ಲ, ಇದು ಕೆಲಸದವಲ್ಲ, ಆನೆ ಬಿಟ್ಟದ್ದು. ನಾನು ಬಿಡಲಿಲ್ಲ. ಎಲ್ಲ ಬಾಚಿಕೊಂಡೋಗಿ ಇಡ್ಕಕ್ಕಷ್ಟೇ. ನೋಡಿ, ಸುಲಭದಲ್ಲಿ ಕಾಡು ತೆಗಿತಿದ್ದಿಲ್ಲ. ಇದರ ಇಲ್ಲಿ ಕಟ್ಟಿ ಒಂದು ಅರ್ಧ ಗಂಟೆ ಕಳೆದರೆ ಇಲ್ಲಿ ಕ್ಲೀನ್ ಆಗ್ತಿದೆ ನೋಡಿ.
ಈ ಕಾಡಿನೆಲ್ಲ ಕಡ್ದತ್ತು, ಎರಡು ಗೆಲ್ಲು ಕಡ್ದಾಕಿತ್ತು. ಮತ್ತೆ ಲಾಯಕಕ್ಕೆ ಮತ್ತೆ ನಾವು ಕ್ಲೀನ್ ಮಾಡುದು. ಈಗ ಇದರ ಪೂರ ತಿಂದು ಲಾಯಕ ಸಗಣ ಆಗುತ್ತೆ. ಆ ಸಗಣ ತೆಗೆದು ಆ ತೆಂಗಿನ ಮರಕ್ಕೆ ಹಾಕಿದ್ರೆ ಅವಕ್ಕೊಳ್ಳೆ ಖುಷಿ ಆಗುತ್ತೆ. ಹಿಂಗೆ ಕಾಡಲ್ಲಿ ಹಿಂಗಿಪ್ಪಲ್ಲ ತಿಂಬಳೆ ಭಾರಿ ಖುಷಿ ಆಗುತ್ತೆ ನೋಡಿ. ನೋಡಿ ಅದರ ಮೈ ಹೆಂಗಿದ್ದು ಅದು ಪುಟ್ಟಣ್ಣನ. ನಂದೀಶ ಹೇಳಿ ಹೆಸರು ನಂದೀಶ. ಏಯ್, ಈಗ ಭಾರಿ ಪೋಕಿರಿ ಹುಟ್ಲ ಶುರು ಮಾಡಿದ್ದೀಗ. ಕೊಂಗಾಟಲ್ಲಿ ಇದ್ದೆ ಹತ್ತನೇ ಹೊತ್ತಿಗೆ ಮೂಗಿನ ಬಳ್ಳಿ ಇಲ್ಲ. ಇನ್ನೊಂದು ಅರ್ಧ 1 ಗಂಟೆ ಅದರ ತಕೊಂಡು ಹೋಗ್ಕೊಳ್ಳಿಲ್ಲ, ಇಲ್ಲೇ ಇರ್ತದೆ. ಈ ಬಲ್ಲೆಲ್ಲ ಲಾಯಕ ಹುಡಿಯಾಗಿ ಸಿಕ್ಕುತ್ತು. ಮತ್ತೆ ಇದರ ತೆಗೆದು ಈ ಕಸ, ಉಳಿದ ಕಸ ಇಲ್ಲ ಅಡಕೆ ಸಿಗ ತೆಂಗಿನ ಸಿಗ ಹಾಕಿರ. ಇಲ್ಲಿ ಒಳ್ಳೆ ಕಾಡಿತ್ತಿದೆ, ಇಷ್ಟು ಜಾಗದಲ್ಲಿ ಫುಲ್ಲು ಕಾಡಿತ್ತಿದೆ. ಇದು ನೆಲ ಮಾಂಗಾಣಿ ಆತನೆ ಅದರ ಕ್ಲೀನ್ ಮಾಡಿ ಆಗ್ತಿದೆ ಇಲ್ಲಿ. ಸಗಣಿ ಇದಾ, ಒಳ್ಳೆ ಸಗಣ ಇದು. ಹೇಗಿದ್ದು ನೋಡಿ, ಕೈಗೆಲ್ಲ ಅಂಟ ಇದು. ಅದ ತೆಂಗಿನ ಮರದ ಬುಡಕ್ಕೆ ಹಾಕಿದ್ರೆ ತಂಬಗಲಿ, ಇಲ್ಲದಲ್ಲಿ ಕಾಟು ಕಮ್ಮಿ ಇಷ್ಟು ಬಕ್ಕಿದೆ. ಇದು ಊರದ ಸಗಣ, ಜರ್ಸಿ ಸಗಣದಂಗೆ ವಾಸನೆ ಎಲ್ಲ ಇಲ್ಲ, ಕೈಗೆಲ್ಲ ಹಿಡಿತೂ ಇಲ್ಲ. ಒಳ್ಳೆ ಲಾಯ್ಕ್ ಇದ್ದು ಅದರ ಹಿಂಗೆ ಬುಡಕ್ಕೆ ಹಾಕಿದ್ರೆ ಧಾರಾಳ ಸಾಕು. ಮತ್ತೆ ಒಟ್ಟಿಗೆ ನಾವು ಕಾಡು ಕಡ್ದ ಅದೇ ಕಸ ಬಿಡ್ತಾರಲ್ಲ, ಇದರೆಲ್ಲ ಹಾಕಿದ್ದಾರೆ ಬುಡಕ್ಕೆ ಲಾಯ್ಕಕ್ಕೆ. ದಿನಾಗಲೂ ಒಂದೊಂದು ನಾಲ್ಕು ನಾಲ್ಕು ಮರಕ್ಕೆ ಹಿಂಗೆ ಹಾಕಿಕೊಂಡು ಹೋದರೆ ಸಾಕು. ಮತ್ತೆ ಅದೇ ಮನೇಲಿ ಗುಪ್ಪಲ ಹಿಂಗೆಂತ ಮಾಡಿದ್ರೆ ಕಾಡು ಕ್ಲೀನ್ ಆಗಿ ಇಟ್ಕೊಳ್ಳಿ. ಮಗ ಸಗಣದ ಹೊಡಿ ಹಿಂಗೆ ಬಂದ ಕೂಡಲೇ ಒಳ್ಳೆ ಕಾಟ ಹೆಚ್ಚಿಗೆ ಬತ್ತು, ಹಂದಿಯು ಉಪದ್ರಕ ಬತ್ತು. ಈಗ ಇಲ್ಲಿ ಕ್ಲೀನ್ ಮಾಡಲು 1 ರೂಪಾಯಿ ಖರ್ಚಿಲ್ಲ. ದನವೇ ಕ್ಲೀನ್ ಮಾಡಿತ್ತು, ಅದರ ಸಗಣ ಬಾತು ಬುಡಕ್ಕೆ ಹಾಕಿತ್ತು. ಹಾಗೆ ಮಾಡಿ ಅನ್ನೋದಕ್ಕೆ ಭಾರಿ ಒಂದು ನೀಟ್ನೆಸ್ ಎಲ್ಲ ಹಾಕೊಳ್ಳಿಲ್ಲ, ಅದು ಸಾಕಷ್ಟಾದರೆ.
ಮಗ ವಿಷಯ ಹೇಳಿದ್ದೆ ಅಂತ ಹೇಳಿದರೆ, ಕಷ್ಟ ಎಲ್ಲರಿಗೂ ಇದ್ದು ಹೇಳಿದರೆ ಕೆಲವು ಜನ ಗ್ರಹಿಸಿತ, ಅವಂಗೆಂತ ಹೇಳಕ್ಕೆ, ಅವಂಗ ಅಡಕ್ಕೆ ಇದ್ದೋಳಿ, ಅವಂಗ ಅಡಕ್ಕೆ ಇದ್ದು ಕೆಲಸ ಇಪ್ಪವಂಗ ಕೆಲಸವೂ ಇದ್ದು, ಧಾರಾಳ ಕೈಲಿ ಪೈಸೆ ಇಪ್ಪವಂಗ ಧಾರಾಳ ಪೈಸೆ ಇರ್ತು, ಧಾರಾಳ ಪೈಸೆ ಇಪ್ಪವ ಟ್ಯಾಕ್ಸಲ್ಲಿ ತಪ್ಪಿಸೋದು ಹೆಂಗೆ, ಟ್ಯಾಕ್ಸ್ ಬಂದಪ್ಪ ಎಂತ ಮಾಡೋದು ಮಂಡೆ ಬಿಸಿಲಿ ಇರ್ತಾನ. ಕೆಲಸಲ್ಲಿಪ್ಪವ ಅವನಿಂದ ಮೇಗಣವ, ಕೆಲಸ ಉದ್ಯೋಗಸ್ಥರ ಅವರ ಕಿರಿಕಿರಿ ಕೇಳಕ್ಕೂ, ಬಾಕಿಪ್ಪದು ರಜೆ ಇಲ್ಲೇ, ಹೆಂಡತಿ ಮಕ್ಕಳ ಸುಧಾರಣೆ ಹಾಗೆ ಮಂಡೆ ಬಿಸಿಲಿರ್ತಾನ. ಕೃಷಿಕ ಯಾವ ಒಂದು ವರ್ಷ ಕೊಸಿದ್ದರೆ ಒಂದು ವರ್ಷ ಬೆಸಿ ಇರ್ತು. ಮಳೆ ಜಾಸ್ತಿ ಆದರೂ ಕಷ್ಟ, ಕಡಿಮೆ ಆದರೂ ಕಷ್ಟ ಅಂತ ರಜೆ ಇದ್ದ ಫಸಲು ರೋಗಲ್ಲಿ ಹೋದರೆ ಅದರಲ್ಲಿ ಬೆಸಿ. ಬೆಸಿ ಎಂಬಾಗ ಬ್ರಹ್ಮಾಂಡಲ್ಲಿ ಇಪ್ಪವಂಗೆಲ್ಲ ಬೆಸಿ ಇತ್ತು, ಬೇಜಾರು ಇಕ್ಕು, ಅದರ ತೋರ್ಸಂಬಲಿಲ್ಲೆ. ನಾಳಂಗೆ ಒಳ್ಳೆ ದಿನ ಬೇಕು, ನಾಳಂಗೆ ಒಳ್ಳೆ ದಿನ ಬಕ್ಕೊಳ್ಳಿ ಹಂಗೆ ಕಾಯ್ತಾ ಇಪ್ಪದು. ಕೊಳೆ ರೋಗದ ವಿಷಯ ಹಿಂಗೆ ಹೇಳಿ, ಸತತವಾಗಿ 2-3 ವರ್ಷ ಬಾಧಿಸಿತ್ತು. ಈ ವರ್ಷ ಬಿಡದೆ 3 ತಿಂಗಳಿನ ಮಳೆಯಿಂದಾಗಿ ಎಂತೆಲ್ಲ ಅನಾಹುತ ಆತುಕೊಂತಿದ್ದ. ವಿಷಯ ಹೇಳ್ತಾರೆ ಎಷ್ಟು ಇದ್ದಪ್ಪ. ಇನ್ನೊಂದಡಿ ಕಾಮ ಮಂಡೆ ಬೆಸಿ ಮಾಡಿಡಿ ತಾನು ಖುಷಿಯಲ್ಲಿದ್ದೇನು ಬೇಜಾರಿಲ್ಲ. ಹೆಂಗೆ ದೇವರು ಎಂತ ಕಷ್ಟ ಕೊಟ್ಟರು ಅದರ ಸಂತೋಷದಲ್ಲಿ ಸ್ವೀಕರಿಸುವ ಮನಸ್ಸು ಮಾಡಿದ್ದೆ. ವಿಷಯ ಒಂದು ಹೇಳಿದ್ದದೋಳಿ, ಒಬ್ಬೊಬ್ಬಂಗೆ ಒಂದೊಂದು ಕಷ್ಟ, ಅವನವನ ಕಷ್ಟ ಅವವ ಹೇಳೋದು ಅಂತ. ಈ ವರ್ಷ ಒಳ್ಳೆ ಫಸಲಿತ್ತಿದ್ದು, ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಆತು. ಕಾಮ ಆತ ತುಂಬ ದೀರ್ಘ ಆಗಿ ಹೋಗು. ಇನ್ನೊಂದಡಿ ಕಾಮ ಇನ್ನು ಅಂಬಂಬ ಕಾಣ್ತಾ ಇರುತ್ತೆ. ಹರೇ ರಾಮ.